ಅಲ್ಲ ರೈತ ಬಾಂಧವರು, ನಾನು ಪ್ರೀತಿ ಧನುಷ್ ಮಾತಾಡ್ತಾ ಇರೋದು. ಏನಕ್ಕಪ್ಪ ಬಂದಿರೋದು ಅಂದರೆ, ಇಲ್ಲಿ ಕೋಳಿ ಸಾಕಿದ್ದು, ಅದ್ರ ಬಗ್ಗೆ ಒಂಚೂರು ಮಾಹಿತಿ ತಿಳ್ಕೊಂಡು ನಿಮಗೂ ಮಾಹಿತಿ ಕೊಡೋಣ ಅಂತ ಬಂದಿದ್ದೀವಿ. ಇವು ಯಾವ ಬ್ಯಾಚ್ ಮಾಡ್ಕೊಂಡ್ರೆ ಸರಿನಾ, ಮೊಟ್ಟೆ ಪ್ರೋಸೆಸ್ಗೋಸ್ಕರ ಸಾಕಿದ್ರೆ ಚಂದ, ಅದಾವ ತಲೆ ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಬಂದು ಹೇಮಂತ್ ಅಂತ ಹೇಳಿ. ನಾವು ಚನ್ನರಾಯಪಟ್ಟಣ ತಾಲೂಕು ಗ್ಯಾರಳ್ಳಿ ಗ್ರಾಮ.
ಇದು ಎಷ್ಟು ತಿಂಗಳ ಮರಿಗಳು ಸರ್? ಅದು
ಈಗ ಒಂದು ತಿಂಗಳು ಇಪ್ಪತ್ತು ದಿನ ಆಗಿದೆ. ನಾವು ತಂದು ಒಂದು ತಿಂಗಳಾಯ್ತು. ಈಗ ಆಲ್ರೆಡಿ ಇಪ್ಪತ್ತು ಒಂದು ತಿಂಗಳು ಇಪ್ಪತ್ತು ದಿನಗಳ ಮರಿಗಳು ಇವು. ಇವು ಆರು ತಿಂಗಳಿಗೆ ಮೊಟ್ಟೆಗೆ ಬರ್ತವೆ.
ಇದು ವ್ಯಾಕ್ಸಿನೇಷನ್ ಆಗಿರೋ ತರ್ತೀರಾ?
ಈಗ ಒಂದು ತಿಂಗಳಂದ್ರೆ ವ್ಯಾಕ್ಸಿನೇಷನ್ ಆಗಿರುತ್ತೆ, ಮೂರು ವ್ಯಾಕ್ಸಿನೇಷನ್ ಆಗಿ ಬಂದಿರುತ್ತೆ ಇದು.
ಅದು ಮಾಮೂಲಿ ವ್ಯಾಕ್ಸಿನೇಷನ್ ಆಗಿರೋದು ಚೆಂದನಾ? ಮಾಮೂಲಿ ಹತ್ತು ತಿಂಗಳ ಮರಿ ಅಂತ ಕೊಡ್ತಾರಲ್ಲ, ಮೂರು ಮರಿ ಅಂತ, ಅದು ಸಾಕಿದ್ರೆ ಚೆಂದ.
ಇಲ್ಲ, ಅದು ಬಂದ್ರೆ ನಾವು ಇಲ್ಲಿಗೆ ತಂದು ತುಂಬಾ ಕೇರ್ಫುಲ್ ಆಗಿ ನೋಡ್ಕೋಬೇಕಾಗತ್ತೆ, ಮತ್ತೆ ನಾವೇ ವ್ಯಾಕ್ಸಿನೇಷನ್ ಮಾಡ್ಬೇಕಾಗತ್ತೆ. ಹಾಗಾಗಿ ಅದ್ರ ಬದಲು ಈಗ ಒಂದು ತಿಂಗಳು ಮರಿ ಆದ್ರೆ ಮೂರು ವ್ಯಾಕ್ಸಿನೇಷನ್ ಆಗಿರುತ್ತೆ. ಅದನ್ನ ತಂದ್ರೆ ಅದನ್ನು ಆರಾಮಾಗಿ ಸಾಕಬಹುದು.
ನೀವು ಬ್ಯಾಚ್ ವೈಸ್ ಮಾಡ್ಕೊತೀರಾ, ಯಾವ ಥರ ಮಾಡ್ತೀರಾ?
ನಾವು ಬ್ಯಾಚ್ ವೈಸ್ ಮಾಡಿದೀವಿ. ಇದು ಬಂದು ಈಗ ಒಂದು ತಿಂಗಳು ಒಂದು ತಿಂಗಳು ಇಪ್ಪತ್ತು ದಿನದ ಮರಿಗಳು. ಇಲ್ಲಿ ನೋಡಿ, ಇವೆಲ್ಲ ಈಗ ಆರು ತಿಂಗಳು ಪ್ರೋಸೆಸ್ ಆಗಿರೋಂಥವು. ಇವು ಆರು ತಿಂಗಳು ಕೋಳಿಗಳಿವು. ಇವು ಆಲ್ರೆಡಿ ಮೊಟ್ಟೆ ಇಡ್ತಾ ಇದ್ದಾವೆ.
ಮೊಟ್ಟೆ ಡೈಲಿ ಎಷ್ಟು ಇಕ್ತದೆ ಸರ್ ಮೊಟ್ಟೆ
ಈಗ ನಾವು ಎಷ್ಟು ಸಾಕ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಸಾಕಿರೋದು ಇದರಲ್ಲಿ ಈಗ ಮೂವತ್ತರಿಂದ ಮೂವತ್ತೈದು ಕೋಳಿಗಳು ಮೊಟ್ಟೆ ಇಡ್ತವೆ. ಡೈಲಿ ಒಂದ ಮುನ್ನೂರು ಒಂದು ಹತ್ತು ರೂಪಾಯಿ ಅಂತ ಅವರೇಜ್ ಕೊಟ್ರು ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಆದಾಯ ಬರುತ್ತೆ ಇದ್ರಲ್ಲಿ ಡೈಲಿ.
ಡೈಲಿ? ಮಾಮೂಲಿ ಮೇವು ಫುಡ್ಡೆಲ್ಲ ಯಾವ ಥರ ಹಾಕ್ತೀರಾ?
ಫುಡ್ ಎಲ್ಲ ನ್ಯಾಚುರಲ್ ಫುಡ್ಡು, ಅಕ್ಕಿ, ರಾಗಿ. ಅದು ಬಿಟ್ಟರೆ ಇನ್ನು ಹೊಲಗಳಲ್ಲಿ ಮೇಯ್ ಹೊರಗಡೆ ಮೇಯಕ್ಕೆ ಬಿಡ್ತೀವಿ. ಸೊಪ್ಪು ಸೊಪ್ಪು ತರಕಾರಿ ಇವುಗಳನ್ನೇ ತಿನ್ಕೊಳ್ತೀವಿ. ಹೊರಗಡೆ ಇರೋಂಥ ಕಳೆಗಳನ್ನೇ ತಿಂದು ಇವನ್ನೇ ಮೈಕ ಮೇಯ್ಕೊಂತೇವೆ. ಇದೇ ಆಹಾರ ಅವಕ್ಕೆ.
ಇದು ಮತ್ತೆ ಇನ್ನು ಹೊರ್ಗಡೆಯಿಂದ ಫುಡ್ ಕೊಡ್ತಾರಲ್ಲ, ಅದು ಹಾಕಲ್ವಾ?
ಇಲ್ಲ ಇಲ್ಲ, ಹೊರಗಡೆಯಿಂದ ಫುಡ್ ಯಾವ್ದೂ ಹಾಕಲ್ಲ ನಾವು. ಇಲ್ಲೇ ನ್ಯಾಚುರಲ್ ಆಗಿ ಬಿಟ್ಟಿದ್ದೀವಿ. ಇದೇ ತೋಟದಲ್ಲಿ ಇದೇ ಕಳೆಗಳನ್ನ ಅದೇ ಕಿತ್ಕೊಂಡು ತಿನ್ಕೋತವೆ.
ಇದು ಹೊಲ ಫಲ ಎಲ್ಲ ಗೊಬ್ಬರ ಪೊಬ್ಬರ ಎಲ್ಲ ಹೆಂಗೆ ಇದು ಮಾಡ್ಕೊತೀರಾ?
ಗೊಬ್ಬರ ಏನಿಲ್ಲ ಇದಕ್ಕೆ, ನ್ಯಾಚುರಲ್ ಆಗಿ ಬಿಟ್ಟಿರ್ತೀವಿ. ಇದ್ರದ್ದು ಇದು ಗೊಬ್ಬರ ಗೊಬ್ಬರ ಪ್ರೋಸೆಸ್ ಇನ್ನೇನು ಅದ್ರದ್ದು ಅದ್ರ ಪಾಡಿಗೆ ಅದು ಹೊಲದಲ್ಲಿ ಆಗುತ್ತೆ.
ಅದು ಎರಡು ಆದಾಯ ನಿಮಗೆ.
ಎರಡೂ ಆದಾಯ ನಮಗೆ ಬರುತ್ತೆ. ಯಾಕೆಂದ್ರೆ ಕಳೆ
ಅದು ಮಾಮೂಲಿ ಕಳೆನೂ ಹುಟ್ಟಲ್ಲ, ಗೊಬ್ಬರ ಪ್ರೊಸೆಸ್ಸಿಗೂ ಚೆನ್ನಾಗಿ ಆಡುತ್ತೆ.
ಕಳೆಗಳನ್ನ ಇದೇ ಕಿತ್ಕೊಂಡಿರುತ್ತೆ. ಹಳೆ ಅವುಗಳನ್ನೇ ಕಳೆ ಎಲ್ಲನೂ ಕಿತ್ತಾಕ್ತವೆ. ಒಂದೊಂದು ಸ್ವಲ್ಪನೂ ಸೊಪ್ಪು ಬನ್ನಿ ತೋರಿಸ್ತೀನಿ ನಿಮ್ಗೆ.
ಕೋಳಿನೇ ತಡ.
ಆ ಸೊಪ್ಪು ಎಲ್ಲನೂ ಯಾವ ರೀತಿ ಕಿತ್ತಾಕ್ತವೆ ಕಳೆಗಳನ್ನ ಅಂತ ತೋರಿಸ್ತೀನಿ ಬನ್ನಿ.
ಇವಾಗ ಕೋಳಿ ಸರ್?
ಅವು ಟರ್ಕಿ ನೋಡಿ ಇಲ್ಲಿ ಇಲ್ಲಿ ಇದ್ದಂತ ಕಳೆಗಳೆಲ್ಲನೂ ಇವೇ ಕಿತ್ತಿರೋದು.
ಟರ್ಕಿ.
ಇವೇ ಸೊಪ್ಪು ಸೊಪ್ಪುಗಳೆಲ್ಲ ಕಿತ್ತು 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 ತಿಂದು ಈ ಲೆವೆಲಿಗೆ ತಂದವೆ. ಎಲ್ಲ ಸೊಪ್ಪು ತಿಂದ ಮೇಲೆ ಏನೇನೋ ಉಳ್ಕೊಂಡಿದ್ರೆ ಅದೊಂದು ಸ್ವಲ್ಪ ಉಳ್ಕೊಂಡೈತೆ ನೋಡಿ ಅದು. ಈ ತರ ಎಲ್ಲ ಕಳೆಗಳನ್ನ ಒಂದ್ ಕಡೆಯಿಂದ ಕಿತ್ಕೊಂಬರ್ತವೆ, ಅವೇ ತಿಂತವೆ. ಅದೇ ನ್ಯಾಚುರಲ್ ಫುಡ್ ಅವಕ್ಕೆ. ನಾವೇನು ಯಾವುದೇ ತರದ
ಅವು ಎಷ್ಟು ತಿಂಗಳಿಗೆ ಮಾರೋದು ನೀವು ಕೋಳಿಯ?
ಈಗ ಆರು ತಿಂಗಳ ಮೇಲ್ಪಟ್ಟು ನಾವು ಯಾವಾಗ ಬೇಕಾದ್ರೂ ಮಾರ್ಕೋಬಹುದು. ಇಲ್ಲ ಮೊಟ್ಟೆ ಪರ್ಪಸ್ಗೋಸ್ಕರ ಇಟ್ಕೊಂಡ್ರೆ ಅದ್ರದ್ದು ಡೈಲಿ ಆದಾಯ. ಡೈಲಿ ಆದಾಯ ಅಂದ್ರೆ ಎ ಟಿ ಎಂ ಇದ್ದಂಗೆ.
ಡೈಲಿ ನಾವು ಎಷ್ಟು ಮೊಟ್ಟೆ ಇಡ್ತೇವೋ ಅಷ್ಟು ಆದಾಯ ನಮಗೆ ಬರ್ತಾನೆ ಇರುತ್ತೆ.
ಡೈಲಿ ಆಲ್ಮೋಸ್ಟ್ ಎಷ್ಟು ಇಡ್ತಾವೆ ಮೊಟ್ಟೆ ಈಗ?
ಮೂವತ್ತರಿಂದ ಈಗ ಮೂವತ್ತೈದು ಕೋಳಿಗಳಿದಾವೆ ಅಂದರೆ ಆವರೇಜು ನಮಗೆ ಮೂವತ್ತು ಮೊಟ್ಟೆಗಳು ಬಂದೇ ಬರ್ತವೆ.
ಈಗ ಮೊಟ್ಟೆಗೋಸ್ಕರ ಸಾಕೊಂಡ್ರೆ ಬೆಸ್ಟಾ ಕೋಳಿನ, ಮಾಂಸ ಪ್ರೊಸೆಸ್ಗೋಸ್ಕರ ಸಾಕೊಂಡ್ರೆ ಬೆಸ್ಟಾ?
ಈಗ ನಾಟಿ ಕೋಳಿ ಬಂದು ನಾನ್ನೂರೈವತ್ತು ರೂಪಾಯಿ ಕೆ ಜಿ ನಡೀತಾ ಇದೆ.
ಕೆ ಜಿ ಒಂದು ಕೋಳಿ ಎಷ್ಟು ಕೆ ಜಿ ಬರ್ಬೋದು ಆಲ್ಮೋಸ್ಟ್?
ಕೆ ಜಿ ನಾನ್ನೂರೈವತ್ತು ರೂಪಾಯಿ ನಡೀತಾ ಇದೆ. ಈಗ ನಾಟಿ ಕೋಳಿ ಅಂದರೆ ಒಂದೂವರೆ ಕೆ ಜಿ ಹೈಯೆಸ್ಟ್ ಅಂದರೆ ಒಂದೂವರೆ ಕೆ ಜಿ ಬರುತ್ತೆ.
ಒಂದೂವರೆ ಕೆ ಜಿ
ನಾಟಿ ಕೋಳಿ ಬಂದು ಒಂದೂವರೆ ಕೆ ಜಿ ನಮ್ಗೆ ಆರುನೂರು ಆರುನೂರಿಂದ ಏಳ್ನೂರು ರೂಪಾಯಿ. ಈ ಹುಂಜಗಳು ಸ್ವಲ್ಪ ಜಾಸ್ತಿ ಬಂದರೆ ಎಂಟುನೂರು ಒಂಬೈನೂರು ರೂಪಾಯಿವರೆಗೂ ಒಂದೊಂದು ಹುಂಜಗಳು ಹೋಯ್ತವೆ. ಅದು ನಮಗೆ ಯಾಟೆನೇ ಮೇಯ್ನ್ ಬೇಕಾಗಿರೋದ್ರಿಂದ ನಮಗೆ ಡೈಲಿ ದುಡ್ಡು ಬೇಕು ಅಂದರೆ
ಒಂದೊಂದು. ಈಗ ಮೊಟ್ಟೆಗೆ ಕೊಡ್ತೀನಿ ಅಂದರೆ ಎಷ್ಟು ರೂಪಾಯಿ ಹೆಂಗೆ ಕೊಡ್ತೀವಿ ನೀವು?
ಹತ್ತು ರೂಪಾಯಿ ಕೊಡ್ತೀವಿ. ಹತ್ತು ರೂಪಾಯಿ ಅಂದರೆ ಮೂವತ್ತು ಮೂವತ್ತು ಮೊಟ್ಟೆ ಅಂದರೆ ಮುನ್ನೂರು ರೂಪಾಯಿ ದುಡ್ಡು ಬರುತ್ತೆ. ಅದಕ್ಕಿಂತ ಹೆಚ್ಚಿನ ಆದಾಯ ಅದರಲ್ಲಿ ಏನು ಖರ್ಚು ಬರಲ್ಲ, ಫುಲ್ ಬೇ ಬಂದಿದ್ದೆಲ್ಲವೂ ಕೂಡ ಆದಾಯನೇ.
ಬಂದಿದ್ದೆಲ್ಲ ಅದೇ ಒಂದು ಸತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ.
ಫಸ್ಟ್ ಇನ್ವೆಸ್ಟ್ಮೆಂಟು ಕಮ್ಮಿ ಬಜೆಟಲ್ಲಿ ಮಾಡಬೇಕು. ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಐನೂರು ಕೋಳಿ ಸಾಕಿದ್ದೀನಿ ಅಂತ ಹೇಳ್ಬಿಟ್ಟು ಮಾಡೋದಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಒಂದು ನೂರು ಕೋಳಿ ಮರಿಗಳನ್ನ ಸಾಕೊಂಡು ಅದನ್ನು ದೊಡ್ಡದು ಮಾಡಿ ಅದರಲ್ಲಿ ಏನು ಬಂದಿರುತ್ತೆ, ಹುಂಜಗಳೇನಾದ್ರು ಜಾಸ್ತಿ ಬಂದರೆ ಅದನ್ನು ಕೊಟ್ಟರೆ ಅದ್ರ ಬದಲು ಅದು ಅದೇ ಥರದ ಮರಿಗಳು ತಂದು ಇಟ್ಕೊಂಡು ಮಾಡ್ಬೋದು.
ಈಗ ನೋಡಿ, ಈಗ ಹುಂಜಗಳು ನೂರು ಕೋಳಿ ಅವೆ ಅಂದರೆ ಎಂಬತ್ತು ಕೋಳಿ ಯಾಟೆ ಇದ್ದಾವೆ, ಇಪ್ಪತ್ತು ಕೋಳಿ ಹುಂಜ ಬೆಸ್ಟಾ, ಹತ್ತು ಕೋಳಿ ಬೆಸ್ಟಾ? ಆ ಥರ
ಅದಕ್ಕೆ ನಮಗೆ ಎಂಬತ್ತು ಕೋಳಿ ಅಂದರೆ ನಮಗೆ ಆರರಿಂದ ಏಳು ಏಳು ಹುಂಜಗಳು ಸಾಕು ಅಂದ್ಕೊಂಡಿದ್ದೀವಿ. ನಾನು ನೋಡ ನೋಡಿದ ಮಟ್ಟಿಗೆ ಏಳರಿಂದ ಎಂಟು ಏಳರಿಂದ ಎಂಟು.
ನೂರು ಕೋಳಿಗೆ ಏಳು ಹುಂಜ ಅಷ್ಟಿದ್ರೆ, ಯಾಕೆಂದರೆ ಯಾಟೆ
ಈಗ ಎಂಬತ್ತು ಕೋಳಿ ಅವರೇಜ್ ಹೇಳ್ತಾ ಇರೋದು ನಾನು. ಎಂಬತ್ತು ಕೋಳಿ ಅವರೇಜಲ್ಲಿ ಈಗ ಏಳರ ಒಂದು ಐದರಿಂದ ಆರು ಕೋಳಿ ಸಾಕು. ನೂರು ಕೋಳಿಗೆ ನೂರು ಕೋಳಿ ಯಾಟನೇ ಇದ್ದಾವೆ ಅಂದರೆ ನಮಗೊಂದು ಹತ್ತು ಹತ್ತರ ಒಳಗಡೆನೆ ಬೇಕಾಗುತ್ತೆ ಅಷ್ಟೇ.
ಒಳಗೆ.
ಅದರಲ್ಲೂ ಅವರೇಜ್ ಏನು ಬೇಕಾಗಲ್ಲ. ಹೇಳೋದು ಎಲ್ಲರೂ ಹೇಳೋ ಲೆಕ್ಕಾಚಾರದಲ್ಲಿ ಅಷ್ಟೆ.
ಮತ್ತೆ ಮೊಟ್ಟೆ ಇಡೋದೆಲ್ಲ ಹೆಂಗೆ ಮಾಡ್ತಿದ್ದೀರಾ? ಅದು ಮಧ್ಯಾಹ್ನ ಒಳಗಡೆ ಇಡ್ತಾವಲ್ಲ, ಇದು ಫ್ರೀಯಾಗಿ ಬಿಟ್ಟಿರ್ತೀರಲ್ಲ ಹುಂಜಗಳಿಗೆಲ್ಲ
ಈಗ ನಾವು ಒಂದು ಗಂಟೆವರೆಗೂ ಒಂದು ಗಂಟೆವರೆಗೂ ಇಲ್ಲೆಲ್ಲ ಇದ್ರ ಇದು ಮೇಯಕ್ಕೆ ಬಿಡಲ್ಲ ಹೊರಗಡೆ. ಒಂದು ಗಂಟೆವರೆಗೂ ಇಲ್ಲಿ ಸೆಟ್ ಒಳಗೆ ಹಾಕೊಂಡಿರ್ತೀವಿ.
ಹೊರಗಡೆ ಒಂದು
ಯಾಕೆ ಅಂದರೆ ಹೊರಗಡೆ ಹೋದ್ರೆ ಮೊಟ್ಟೆಗಳೆಲ್ಲ ಹೊರಗಡೆ ತೋಟದೊಳಗಡೆ ಎಲ್ಲ ಇಟ್ಕೊಂಡ್ಬಿಡ್ತೀವಿ, ಎಲ್ಲಿ ಬೇಕು ಅಲ್ಲೆಲ್ಲ ಇರ್ತವೆ.
ಈ ಥರ ಮಾಡಿದ್ರಾ?
ಹಾಗಾಗಿ ಅದರಲ್ಲಿ ಇದು ಮಾಡಕ್ ಹೋಗಲ್ಲ.
ಬನ್ನಿ ತೋರ್ಸ್ ಬನ್ನಿ ಸರ್, ಯಾವ ಥರ ಮಾಡ್ಕೊಂಡಿದ್ದೀರಾ
ಈಗ ನೋಡಿ, ಇದು ಬೆಳಗ್ಗೆಯಿಂದ ಬೆಳಗ್ಗೆ ಬಂದು ಬಿಟ್ಟಾಗಲಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಈ ಸೆಟ್ ಒಳಗೆ ಇರ್ತವೆ. ಇದ್ರೆ ಇದ್ರೊಳಗಡೆನೆ ಮೊಟ್ಟೆ ಇಟ್ಕೊತವೆ. ಒಳಗಡೆ ರೂಮ್ ಇದೆ, ರೂಮ್ ಇದೆ ಒಳಗಡೆ.
ಇದ್ರೊಳಗಡೆ? ಅದು ಇಡೋದು ಹೆಂಗೆಲ್ಲ ಹೆಂಗೆ ಮಾಡ್ಕೊಂಡಿದ್ದೀರಾ?
ಆ ರೂಮ್ ಒಳಗಡೆ ಇಡ್ತೀವಿ, ಬಿಟ್ಟಿರ್ತೀವಿ. ತೋರಿಸ್ತೀನಿ ಬನ್ನಿ ಅದನ್ನು. ಹೇಳೆ
ಯಾಕೆ ಹಿಂಗೆ ಗೊತ್ತಿದೆ?
ಸುಮ್ಮನೆ ಅದು ಕಾವಿ ಕೂತಿರೋದು.
ಮೊಟ್ಟೆ ಇಟ್ಟಿದ್ದು ಅದುವೇ?
ಹಾ, ಮೊಟ್ಟೆ ಇಡ್ತಾ ಇದೆ ಅದನ್ನು.
ಇದು ಇನ್ನೊಂದು ಬ್ಯಾಚಿಗೆ ರೆಡಿ ಮಾಡ್ಕೊತಾ ಇದ್ದೀರಾ?
ಇದು ನೆಕ್ಸ್ಟ್ ಬ್ಯಾಚ್ಗೋಸ್ಕರಾಗಿ ರೆಡಿ ಮಾಡ್ತಾ ಇರೋದು.
ನೋಡಿ, ಆಲ್ರೆಡಿ ಒಂದು ಕೋಳಿ ಕೂತಿದೆ, ಮೊಟ್ಟೆ ಕೂತಿದೆ.
ಹಾಗೆ
ಒಂದ್ ಗಂಟೆವರೆಗೂ ಇಲ್ಲಿ ಇರುತ್ತೆ. ಇದು ಚಿಕ್ಕದು, ನಾವು ಪ್ಲಾನ್ಡ್ ಆಗಿ ಹೆಂಗೋ ಏನೋಸ್ಕರ ಮಾಡಿರೋದಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿ ಏನು ಮಾಡಿರೋಂಥದ್ದಲ್ಲ ಇದು.
ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ ಬೇಡ,
ಸುಮ್ಮನೆ ನೋಡಿ ಇಲ್ಲಿ ಎಲ್ಲ ಇವೆಂತೆಂತೋ ಟ್ರೇಗಳು ಇಟ್ಕೊಂಡು ಅದಕ್ಕೆ ಕಾವಿ ಕೂರ್ಸೋ ಥರ ಮಾಡ್ಕೊಂಡು ಏನೋ ಮಾಡಿದೀವಿ. ಮೊಟ್ಟೆಗಳಿರ್ತವೆ, ಖಾಲಿ ಕ್ರೇಟ್ ಇವು ಇವೆಲ್ಲ ಇಲ್ಲಿಗೆ ಬಂದು ಇಲ್ಲಿ ಮೊಟ್ಟೆಗಳು ಇರ್ತವೆ.
ಗಾಲಿಂಗ್ ರೇಟ್ ಅಲ್ವಾ
ಇದ್ರೊಳಗೆ ಎಷ್ಟು ಬೇಕಾದ್ರೂ ಮೊಟ್ಟೆ ಇದ್ರೊಳಗಡೆನೂ ಮೊಟ್ಟೆ ಇರ್ತವೆ.
ಇದ್ರೊಳಗಡೆ ಇಡೋದು?
ಇನ್ನು ನ್ಯಾಚುರಲ್ ಒಂದು ಗಂಟೆವರೆಗೂ ಮಾತ್ರ, ಒಂದು ಗಂಟೆವರೆಗೂ ನಾವು ಇಲ್ಲೇ ಬಿಟ್ಕೊಂಡಿರ್ತೀವಿ. ಅದಕ್ಕೆ ಸ್ವಲ್ಪ ಸೊಪ್ಪು ಗಿಪ್ಪು ಹಾಕೊಂಡು ಇಟ್ಕೊಂಡಿರ್ತೀವಿ. ಒಂದ್ ಗಂಟೆ ಮೇಲೆ ಹೊರಗಡೆ ಬಿಡ್ತೀವಿ. ಅಷ್ಟರೊಳಗೆ ಮೊಟ್ಟೆಗಳೆಲ್ಲ ಇಟ್ಬಿಟ್ಟು ಆರಾಮಾಗಿ ಮೈಕೊಂಡಿರ್ತವೆ.
ಯಾವ್ದು ಗೂಡ್ ಮಾಡಿದ್ರಲ್ಲ ಏನಕ್ಕೆ?
ಇದು ಮೊಟ್ಟೆ ಇಡಕ್ಕೆ. ಈಗ ಕೋಳಿಗಳು ಒಂದ್ ಗಂಟೆವರೆಗೂ ಅಲ್ಲಿ ಇರ್ತಾವಲ್ವಾ, ಒಂದ್ ಗಂಟೆ ಎರಡು ಗಂಟೆವರೆಗೂ ಇದ್ದಾಗ ಇಲ್ಲಿಂದ ಹೋಯ್ತವೆ.
ಹಾಂ,
ಈಗ ಇಲ್ಲಿಂದ ಬಂದು ಇದ್ರೊಳಗಡೆ ಮೊಟ್ಟೆ ಇಟ್ಬಿಟ್ಟು ಮತ್ತೆ ರಿಟರ್ನ್ ವಾಪಸ್ ಅಲ್ಲೇ ಹೋಗಿ ಮೈತಿ ಮೇಯ್ಕೊಂಡಿರ್ತವೆ ಇದ್ರೊಳಗಡೆ.
ಇದ್ರೊಳಗೆ ಇಷ್ಟ್ರಲ್ಲಿ ಮಾತ್ರ ಬರಂಗ್ ಮಾಡ್ಕೊಂಡಿದ್ದೀರಾ.
ಹಾ, ಒಂದ್ ಗಂಟೆವರೆಗೂ ಇಲ್ಲಿ ಇದು ಪ್ಲಾನ್ಡ್ ಆಗಿ ಮಾಡಿರೋದು, ಅವುಗಳಿಗೆ ಈಸಿ ಆಗ್ಲಿ ಅಂತ. ಯಾಕೆಂದ್ರೆ ಎಲ್ಲಿ ಬೇಕಲ್ಲಿ ಮೊಟ್ಟೆಗಳಿಟ್ರೆ ನಮಗೆ ಸಿಗಲ್ಲ, ಹಾಗಾಗಿ ಈ ತರ ಮಾಡಿದ್ವಿ.
ಹ್ಞೂ,
ಸಿಂಪಲ್ ಮೆಥಡ್ ಇದು.
ಇನ್ನೂ ಏನಾರು ಟಿಪ್ಸ್ ಕೊಡೋಕೆ ಇಷ್ಟಪಡ್ತೀರಾ?
ಕೋಳಿ ಸಾಕಿ, ಆದ್ರೆ ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ ಸಾಕಿ. ಆದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ಸುಮ್ಮನೆ ಏನೋ ಮಾಡ್ತಾ ಇದ್ದೀನಿ, ನಾನು ಏನೋ ಮಾಡಿದೆ.
ಇದು ಮಾಮೂಲಿ ಕೊಬ್ಬರಿ ಶೆಡ್ಗೆ ಮಾಡ್ಕೊಂಡಿದ್ದೀರಾ?
ಇದು ಕೊಬ್ಬರಿ ಸೆಡ್ ಅಂತ ಮಾಡಿದ್ದು. ಇದು ಯಾಕೆಂದ್ರೆ ನ್ಯಾಚುರಲ್ ಆಗಿ ಮಾಡ್ಕೊಂಡಿರೋದು ಇದು. ಈ ಕಮ್ಮಿ ಇನ್ವೆಸ್ಟ್ಮೆಂಟು, ಸುಮ್ಮನೆ ಇದ್ದಿದ್ದನ್ನ ಡೆಡ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಇದಕ್ಕೆ ಹಂಗೆ ತಗಡು ಪಗಡು ಕಟ್ಕೊಂಡು ಮಾಡ್ಕೊಂಡಿದೀವಿ ಇದನ್ನ.
ಇದು ಮಾಮೂಲಿ ಫಸ್ಟ್ ಬ್ಯಾಚ್ ಮೇಂಟೈನ್ ಮಾಡೋಕ್ಕೋಸ್ಕರ.
ಹಾ, ಇದು ಮರಿಗಳು ಬಂದಾಗ ಮಾತ್ರ.
ಸರ್, ಇದು ಹೆಂಗ್ ಏನಕ್ಕೆ ಹಿಂಗೆ ಸೀರೆ ಕಟ್ಕೊಂಡು ಇದು ಮಾಡ್ಕೊಂಡಿದ್ದೀರಾ?
ಇಲ್ಲಿ ಸಣ್ಣ ಮರಿಗಳಾದ್ರಿಂದ ಹದ್ದು, ಲಗಡು ಮತ್ತೆ ಮುಂಗುಸಿಗಳು ಜಾಸ್ತಿ ಬರ್ತವೆ.
ಸ್ಟಾರ್ಟಿಂಗ್ ಮರೀಲಿ ತಿಂತವೆ ಅಂತ.
ಹಂಗಾಗಿ ಸಣ್ಣದಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೋಬೇಕು.
ಹಿಂಗೆ ಎಷ್ಟು ತಿಂಗಳು ಹಿಂಗೆ ಎಷ್ಟು ತಿಂಗಳು ಮೇಯಿಸಿ ಚೆನ್ನಾಗಿರುತ್ತೆ ಈ ಥರ?
ಇಲ್ಲ, ಇನ್ನ ಇದನ್ನ ಇನ್ನೇನು ಒಂದು ತಿಂಗಳು ಇಪ್ಪತ್ತು ದಿನ ಆಯ್ತಲ್ವಾ, ಇನ್ನೊಂದು ಹತ್ತು ಹದಿನೈದು ದಿನ ಮೇಯ್ಸ್ಕೊಂತೀವಿ ಒಳಗಡೆ.
ಒಳಗಡೆ
ಇನ್ನು ಆಮೇಲೆ ಹೊರಗಡೆ ಬಿಟ್ಬಿಡ್ತೀವಿ, ಆರಾಮ ಇನ್ನು ಮೇಯ್ಕೊಂತವೆ ಇನ್ನು. ಇನ್ನು ಯಾಕೆಂದ್ರೆ ಹಾ ತೋಟದ ಒಳಗಡೆ ಮೇಯ್ಕೊತವೆ ಇನ್ನ, ಅದ್ರದ್ದೇನು ತೊಂದರೆ ಇಲ್ಲ.
ಹೊರಗಡೆ ಅಂದರೆ ಅಲ್ಲಿ ಬಿಡ್ತಿದ್ರಲ್ಲ, ಆ ಥರ ಫ್ರೀಯಾಗಿ ಬಿಟ್ಬಿಡ್ತೀರಾ?
ಇನ್ನು ಇನ್ನು ಹತ್ತು ದಿನದ ಹದಿನೈದು ದಿನದ ಒಳಗಡೆ ಹೊರಗಡೆ ಬಂದ್ಬಿಡ್ತವೆ. ಫ್ರೀ ಆಯ್ತು, ಸ್ವಲ್ಪ ದಪ್ಪ ಆಯ್ತವಲ್ಲ, ಅವಾಗ ಅದು ಮತ್ತೆ ಬೇರೆ ಯಾವ್ದು ಇದು ಹೊಡೆಯೋಕ್ಕಾಗಲ್ಲ.
ಆಲ್ಮೋಸ್ಟ್ ನೀವು ಕೋಳಿ ಸಾಕೋದ್ರಿಂದ ನಿಮ್ಗೆ ಎರಡು ಮೂರು ಥರ ಅನುಕೂಲ ಐತೆ. ಇನ್ನೊಂದು ಮಾಮೂಲಿ ಉಕ್ಕೆ ಓಡಿಸೋದು ಕಮ್ಮಿ ಆಗುತ್ತೆ, ಕಳೆನೂ ಕಮ್ಮಿ ಆಗುತ್ತೆ, ಮತ್ತೆ ಒಳಗೆ ಹೊಲಕ್ಕೆ ನೀಟಾಗಿ ಗೊಬ್ಬರನೂ ಆಗುತ್ತೆ.
ಗೊಬ್ಬರ ಆಗುತ್ತೆ, ಗೊಬ್ಬರ ಆಗುತ್ತೆ, ನೀಟಾಗಿ ಗೊಬ್ಬರ ಆಗುತ್ತೆ.
ಮತ್ತೆ
ಕಳೆ ಎಲ್ಲನೂ ಕಿತ್ತಾಕ್ತಾವ ಅವೇನೆ. ಅದೇ ದೊಡ್ಡ ದೊಡ್ಡ ಕಳೆಗಳನ್ನ ಕಿತ್ತಾಕಲ್ಲ, ಸಣ್ಣವೆಲ್ಲ ಕಿತ್ತಾಕ್ತವೆ, ಪರವಾಗಿಲ್ಲ, ತೊಂದರೆ ಇಲ್ಲ.
ಸಿಗ್ತಾವೆಲ್ಲ ಮಾಮೂಲಿ ಆ ಥರ ಬಿಡ್ಕೋತೀರಾ ನೀಟಾಗಿ.
ಹಾ, ಹೊರಗಡೆ ಆರಾಮಾಗಿ ಮೇಯ್ತಾವ ನೋಡಿ, ಅಲ್ಲಿ ಹೊರಗಡೆ ಮೇಯ್ಕೊಂಡಿದ್ದಾವೆ.
ಹ್ಞೂ, ಒಂದು ಬಾತುಕೋಳಿನ ಸಾಕಿದ್ರಾ?
ಬಾತುಕೋಳಿ ಅದು ಅದ್ರ ಜೊತೆ ಇದೆ ಅಷ್ಟೇ.
ಅದ್ರ ಜೊತೆ ಸಾಕೊಂಡಿದ್ರಾ?
ಅದ್ರ ಜೊತೆವೇ ಟರ್ಕಿ,
ಕಡಕ್ನಾಥ್ ಇರಂಗಿದಾವೆ.
ಕಡಕ್ನಾಥು ಒಂದ್ ಎರಡ್ ಮೂರು ಇದಾವೆ, ಟರ್ಕಿ ಇದಾವೆ. ಟರ್ಕಿ ಮೊಟ್ಟೆ ಇಡ್ತಾ ಇದೆ.
ಟರ್ಕಿ ಸಾಕಿದ್ರೆ ಹಾವು ಬರಲ್ಲ ಅಂತಾರಲ್ಲ, ನಿಜನಾ?
ಇಲ್ಲ ಸರ್, ಅದೆಲ್ಲ ಸುಳ್ಳು ಹೇಳ್ತಾರೆ.
ಇಲ್ಲ.
ಅಂತ ಟರ್ಕಿ ಕೋಳಿ ಸಾಕಿದ್ರೆ ಹಾವು ಬರಲ್ಲ ಅಂತ ಅದ್ರ ಮುಂದೆನೆ ಓಡಾಡಿದ್ರೆ ನೀವು ಏನು ಮಾಡಲ್ಲ.
ಇದೇನೋ ಕಡಕ್ನಾಥ
ಹಾಂ, ಇದು ಕಡಕ್ನಾಥ್, ಪ್ಯೂರ್ ಕಡಕ್ನಾಥ್ ಇದು.
ಪ್ಯೂರು ಪ್ಯೂರ್ ಕಡಕ್ನಾಥ ಅಂತ ಹೆಂಗೆ ಕಂಡಿದೆ ಇದು?
ಹ್ಮ್. ಇಲ್ಲಿ ಕಾಲಲ್ಲಿ ಮತ್ತೆ ಕೊಕ್ಕಲ್ಲಿ ಗೊತ್ತಾಗುತ್ತೆ ನೋಡಿ, ರೆಕ್ಕೆ ಮ- ರೆಕ್ಕೆ ಪುಕ್ಕದಲ್ಲಿ ಎಲ್ಲದರಲ್ಲೂ ಕೂಡ ಗೊತ್ತಾಗುತ್ತೆ ಇದು ಕಡಕ್ನಾಥ್.
ಕಣ್ಣು ಸಹ ಬ್ಲಾಕ್ ಐತೆ.
ಹಾ, ಬ್ಲ್ಯಾಕ್ ಪ್ಯೂರ್ ಕಡಕ್ನಾಥ್ ಇರ್ತದೆ ಇದು. ಕಾಲಲ್ಲೇ ಗೊತ್ತಾಗ್ಬಿಡುತ್ತೆ ಅದು, ಕಾಲು ಮತ್ತೆ ರೆಕ್ಕೆ.
ಓಕೆ,
ರೆಕ್ಕೆ ಒಳಗಡೆ ಇರುತ್ತೆ ಅದ್ರದ್ದು, ಅದು ಬಣ್ಣ ಯಾವ ಥರ ಇರುತ್ತೆ, ಅದ್ರ ಕಪ್ಪು ಇರುತ್ತೆ, ಅದು ಬ್ಲಡ್ ಕೂಡ ಬ್ಲ್ಯಾಕ್ ಇರುತ್ತೆ.
ಈಗ ಮೊಟ್ಟೆ ಮತ್ತೆ ಕೋಳಿ ಏನಾರ ಬೇಕು ಅಂದರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ
ಮೊಟ್ಟೆ ಸಿಗುತ್ತೆ, ನಾವು ಕೋಳಿಗಳನ್ನ ಕೊಡಲ್ಲ, ಮೊ- ಮೊಟ್ಟೆ ಪ್ರೊಸೆಸ್ಗೋಸ್ಕರವಾಗಿನೇ ಮೇಯ್ನ್ ಮಾಡ್ಕೊಂಡಿರೋದು ಇದು.
ಕೋಳಿ ಮೊಟ್ಟೆ ಪ್ರೊಸೆಸ್ಗೋಸ್ಕರ ಸಾಕಿತ್ತು.
ಹಂಗಾಗಿ ಬರೀ ಮೊಟ್ಟೆ ಖಂಡಿತ ಸಿಗುತ್ತೆ, ಡೈಲಿ ಸಿಗ್ತವೆ, fresh ಮೊಟ್ಟೆಗಳು ಸಿಗ್ತವೆ ನಮಗೆ.
ಮೊಟ್ಟೆ ಬೇಕಂದರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಸಿಗುತ್ತಲ್ಲ sir? Daily
ನಮ್ಮ ಹತ್ರ ಫ್ರೆಶ್ ಮೊಟ್ಟೆಗಳು ಕೊಡ್ತೇವೆ
ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಮೊಟ್ಟೆ ಕೊಡ್ತಾರೆ, ಯಾವುದೇ ಇಲ್ಲ. ಅದ್ರ ಮೇಲೆ ಡೇಟು ಸಹ ಬರ್ದು ಕೊಡ್ತಾರೆ ಇವರು. ಬೇಕಾದರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇನ್ನೇನಾರ ಫೈನಲ್ ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಅಷ್ಟೇ. ನಾವು ಹೇಳೋದಿಷ್ಟೇ, ಕಮ್ಮಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಭ ಜಾಸ್ತಿ ಮಾಡ್ಕೊಳ್ಳಿ. ಸುಮ್ಮನೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಲಾಸ್ ಮಾಡ್ಕೋಬೇಡಿ ಅಂತ ಅಷ್ಟೇ ನಮಗೆ. Okay, thanks.
ನಾವು ಈಗ.